ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಗಜಾನನಂ ಭೂತಗಣಾವಿಸೇವಿತಂ ಕಪಿಸ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಂ ಪಾದ ಪಂಕಜಂ. ವೀಕ್ಷಕ ಸ್ನೇಹಿತರಲ್ಲಿ ಮಹಾಗಣಪತಿಯ ಹಬ್ಬದ, GOWRI GANESHA ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಾವೆಲ್ಲರೂ ಸಹ ವಿನಾಯಕನ ಪ್ರಾರ್ಥನೆ ಮಾಡೋದಕ್ಕೆ ಈ ಸೆಪ್ಟೆಂಬರ್ ಮಾಸ ನಮಗೋಸ್ಕರವಾಗಿ ಕಾಯ್ತಾ ಇರುತ್ತೆ. ನಾನು ಹೇಳುವಂಥದ್ದು ಎಲ್ಲೆಲ್ಲೋ ಅಲ್ಲೊಬ್ಬರು ಇಲ್ಲೊಬ್ಬರು ಇಲ್ಲೊಬ್ಬರು ಮಾಡೋದಕ್ಕಿಂತ ಅವರೆಲ್ಲರೂ ಒಟ್ಟಾಗಿ ಸೇರಿಕೊಂಡು ಅಷ್ಟು ಖರ್ಚನ್ನು ಒಂದೇ ಹತ್ರ ಮಾಡಿ ಮಾಡಿದಾಗ ನಿಮಗೆ ಇನ್ನೂ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ಮಾಡ್ಬೋದು. ನಮಗೆ ಎಷ್ಟು ಪ್ರಶಸ್ತವಾಗಿ ಬಂದಿದೆ ಈ ಮಾಸ ಅಂತ ಅಂದರೆ, ಈ ವರ್ಷ ನೋಡಿ, ಮಹಾಲಕ್ಷ್ಮಿ ಮಹಾಗೌರಿಯ ವಾರ ಯಾವುದು ಅಂತಂದರೆ ಶುಕ್ರವಾರ. ಅಂಥ ಶುಕ್ರವಾರವೇ ಗೌರಿ ಹಬ್ಬ ಬಂದಿದೆ. ಗೌರಿ ಹಬ್ಬ ಶುಕ್ರವಾರ ಬಂದಿರೋದ್ರಿಂದ ನಮಗೆ ರಜಾ ಸಿಕ್ಕಿದೆ ಅಂತ ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಟೈಮ್ ಪಾಸ್ ಮಾಡಿದ್ರೆ ತಿರುಗಿ ಈ ಹಬ್ಬ ನಮಗೆ ಆಗೋಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ನಾವೆಲ್ಲರೂ ಸಹ ಗೌರಿ ಗೌರಿ ಹಬ್ಬವನ್ನು ಶುಕ್ರವಾರ ಪ್ರಾತಃ ಕಾಲ ಬೆಳಗ್ಗೆ ಐದು ಗಂಟೆಯಿಂದ ಹತ್ತೂವರೆವರೆಗೂ ಸಹ ಗೌರಿ ಕೂರಿಸ್ಲಿಕ್ಕೆ ಉತ್ತಮವಾದಂತಹ ಸಮಯ. ಅದಾಗಲಿಲ್ಲ ಅಂದರೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಉತ್ತಮವಾದಂಥ ಸಮಯವಾಗಿರುತ್ತೆ ಶುಕ್ರವಾರ ಗೌರಿ ಕೂರಿಸ್ಲಿಕ್ಕೆ. ಎಲ್ಲ ಮನೆಗಳಲ್ಲೂ ಮೊದಲು ಗೌರಿ ಹಬ್ಬವನ್ನು ಆಚರಣೆ ಮಾಡಿ, ಅನಂತರದಲ್ಲಿ ಗಣೇಶನ ಹಬ್ಬ ನಾನೇ ಮಾರನೇ ಬೆಳಿಗ್ಗೆ ಬರುತ್ತೆ. ಗೌರಿಯನ್ನು ಸಹ ಕೂರಿಸ್ಬೇಕಾದ್ರೆ ನೀವು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಅದರ ಮೇಲೆ ಗೌರಿಯನ್ನು ಕೂರಿಸಿ, ಆ ಗೌರಿಗೆ ಒಂದು ವಸ್ತ್ರವನ್ನು ಉಡಿಸಿ, ಅನಂತರದಲ್ಲಿ ಅವ್ರಿಗೇನು ಅತ್ಯಂತ ಸ್ತ್ರೀಗೆ ಸಂಬಂಧಪಟ್ಟಂಥ ಬಾಗಿನ ಒಂದು ಮರ, ಅದರಲ್ಲಿ ಅಕ್ಕಿ, ಬೆಲ್ಲ, ಕೊಬ್ಬರಿ, ಬಳೆ ಬಂಗಾರ, ಒಂದು ಜಾಕೆಟ್ ಪೀಸು, ಸಾಧ್ಯವಾದರೆ ಒಂದು ಸೀರೆ, ಮತ್ತು ಇಂಥ ಏನೋ ತಿನಿಸುಗಳು, ಇದೆಲ್ಲವೂ ಸಹ ಗೌರಿಗೆ ಒಂದು ಆರಾಧನೆ ಮಾಡಿ ಗೌರಿಗೆ ಅದನ್ನು ಮಡ್ಲಕ್ಕಿ ರೀ ರೂಪದಲ್ಲಿ ಅದನ್ನು ಸಮರ್ಪಣೆಯನ್ನು ಮಾಡಿ ಗೌರಿಯ ಅನುಗ್ರಹ ತುಂಬ ಚೆನ್ನಾಗಾಗುತ್ತೆ. ಯಾಕೆ ಅಂದರೆ ಗೌರಿ ಶುಕ್ರವಾರ ಬಂದಿದೆ ಗೌರಿ ಹಬ್ಬ. ಆದ್ದರಿಂದ ಅತ್ಯಂತ ಪ್ರಶಸ್ತವಾಗಿರುವಂತಹ ದಿನವಾಗಿರುತ್ತೆ ಗೌರಿ ಹಬ್ಬ. ಯಾರೂ ಸಹ ಮಿಸ್ ಮಾಡಿಕೊಳ್ಳದಲ್ಲೇ ಮಾಡಿ. ನಂತರದಲ್ಲಿ ವಿನಾಯಕನ ಹಬ್ಬ ಮಾರನೇ ಬೆಳಿಗ್ಗೆ ಶನಿವಾರ ಬಂದಿದೆ ಗಣಪತಿ ಹಬ್ಬ. ಶನಿವಾರ ಬಂದಿರೋದ್ರಿಂದ ಶನಿವಾರ ಒಂಬತ್ತು ಗಂಟೆಯಿಂದ ಹತ್ತೂವರೆಯ ತನಕ ಸಹ ರಾಹುಕಾಲ ಬಂದ್ಬಿಡುತ್ತೆ. ಆದ್ದರಿಂದ ನಾವು ವಿನಾಯಕನನ್ನು ಕೂರಿಸ್ಕೊಳ್ಬೇಕು ಅಂತ ಅಂದರೆ ಒಂಬತ್ತು ಗಂಟೆ ಒಳಗೆ ಕೂರಿಸ್ಬೇಕಾಗ್ತದೆ, ಇಲ್ಲವಾದರೆ ಹತ್ತುವರೆಯ ಮೇಲೆ ಒಂದು ಗಂಟೆ ಒಳಗೆ ಕೂರಿಸ್ಬೇಕಾಗ್ತದೆ ಶನಿವಾರ.
ಆದ್ದರಿಂದ ಯಾವ ರೀತಿ ಕ್ರಮವನ್ನು ಮಾಡಬೇಕು ಅಂತ ಅಂತ ನಾನು ಹೇಳಿಬಿಡ್ತೇನೆ. ನೀವು ವಿನಾಯಕನನ್ನು ಹಿಂದಿನ ದಿನವೇ ತೆಕ್ಕೊಂಬಂದಿರ್ತೀರಿ ಅಥವಾ ಇವಾಗ ಹೋಗಿ ತೊಗೊಂಬರ್ತೀರಿ ಅಂತ ಅಂದ್ಕೊಳ್ಳಿ. ತರಬೇಕಾದ್ರೆ ಒಂದು ತಟ್ಟೆಯನ್ನು ಒಂದು ಟ್ರೇಯನ್ನು ತೆಗೆದುಕೊಂಡೋಗಿ ಹಟ್ಟಿ ಅಕ್ಕಿಯನ್ನು ಹರಡ್ಕೊಂಡು ತೊಗೊಂಡು ಹೋಗಿ ಅನಂತರದ ಅದರ ಮೇಲೆ ವಿನಾಯಕನನ್ನು ಕೂರಿಸ್ಕೊಂಡು ತೊಗೊಂಬನ್ನಿ. ಬಂದಮೇಲೆ ವಿನಾಯಕನಿಗೆ ಯಾರು ಎತ್ಕೊಂಬರ್ತಾರೋ ಅವರಿಗೆ ಕಾಲ ಶುದ್ಧಿಯನ್ನು ಮಾಡಿ ವಿನಾಯಕನಿಗೆ ಒಂದು ಆರತಿಯನ್ನು ಮಾಡಿ ಸ್ವಾಗತವನ್ನು ಮಾಡ್ಕೊಳ್ಳಿ ಮನೆಗೆ. ಅನಂತರದಲ್ಲಿ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿನ ಮುಖವಾಗಿ ಗಣೇಶನನ್ನು ಕೂರಿಸಿ ಅಲ್ಲೂ ಸಹ ಒಂದು ಮಂಟಪವನ್ನು, ದೈವ ಮಂಟಪವನ್ನು ನಿರ್ಮಾಣವನ್ನು ಮಾಡಿ ಒಂದು ವಸ್ತ್ರವನ್ನು ಹಾಕಿ ಅದರ ಮೇಲೆ ಒಂದು ಬಾಳೆ ಎಲೆಯನ್ನು ಹರಡಿ ಅನಂತರದಲ್ಲಿ ಅದರ ಕೆಳಗಡೆ ನಿಮಗೆ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ಗರಿಕೆ ಪತ್ರೆಯನ್ನು ಹಾಕಬೇಕು. ವಿನಾಯಕನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಪತ್ರೆ ಗರಿಕೆ ಪತ್ರೆ. ಗರಿಕೆ ಪತ್ರೆಯನ್ನು ಹಾಕಿ ಅನಂತರದಲ್ಲಿ ಅದರ ಮೇಲೆ ವಿನಾಯಕನನ್ನು ಕೂರಿಸಿ ವಿನಾಯಕನಿಗೆ ನೀವು ಧೂಪ ದೀಪ ಏನೇನು ಮಾಡ್ತೀರೋ ಅದೆಲ್ಲವೂ ಮಾಡಿ. ನಾನು ಸುಮಾರು ಕಡೆ ನೋಡಿದ್ದೀನಿ, ವಿನಾಯಕನಿಗೆ ಮೂರು ಎಳೆ ಇರುವಂಥ ಜಿನಿವಾರವನ್ನು ಹಾಕ್ಬೇಕು ನೀವು. ಯಾರೂ ಅದನ್ನು ಮಾಡೋದೇ ಇಲ್ಲ. ವಸ್ತ್ರವನ್ನು ಉಡಿಸ್ಬೇಕು. ಅಂಗಡಿಯಿಂದ ತಂದಿರ್ತೀವಲ್ಲ, ಹಾಗೆ ಹಾಗೇನೆ ಇಟ್ಟು ಪೂಜೆ ಮಾಡಬಾರ್ದು. ಒಂದು ವಸ್ತ್ರವನ್ನು ಉಡಿಸ್ಬೇಕು. ಅನಂತರದಲ್ಲಿ ಒಂದು ಯಜ್ಞೋಪವೀತ, ಒಂದು ಜನಿವಾರವನ್ನು ಹಾಕಬೇಕು. ವಿನಾಯಕನ ಹಿಂದಿನ ದಿವಸ GOWRI POOJA ಆಗಿರುತ್ತಲ್ಲ, ವಿನಾಯಕನನ್ನು ಗೌ ವಿನಾಯಕನ ಎಡಭಾಗದಲ್ಲಿ ಗೌರಿಯನ್ನು ಕೂರಿಸ್ಬೇಕು. ವಿನಾಯಕನ ಎಡಭಾಗದಲ್ಲಿ ಗೌರಿಯನ್ನು ಕೂರಿಸ್ಬೇಕು. ಅನಂತರದಲ್ಲಿ ನೀವು ಮಾಡಿರುವಂಥ ಅಷ್ಟು ಭಕ್ಷ್ಯ ಭೋಜ್ಯಾದಿಗಳನ್ನೂ ಸಹ ನೀವಿಟ್ಟು ಅನಂತರದಲ್ಲಿ ವಿನಾಯಕನಿಗೆ ಸಂಪ್ರದಾಯವಾಗಿ ನೀವು ಪೂಜೆಯನ್ನು ಮಾಡಬೇಕು. ವಿನಾಯಕನ ಪೂಜೆ ಅತ್ಯಂತ ಸರಳವಾಗಿರುತ್ತೆ ನಿಮಗೆ, ಅತ್ಯಂತ ಸರಳ. ನೀವೇನು ಮಾಡಬೇಕು ಅಂತ ಅಂದರೆ, ನಿಮಗೆ ಮನೆಗಳಲ್ಲೇ ಪೂಜೆ ಮಾಡ್ತಿರ್ತೀರಿ ಅಥವಾ ರಸ್ತೆಯಲ್ಲಿ ನೀವು ಕೂರ್ಸ್ ಮಾಡ್ತಿರ್ತೀರಿ, ಒಂದು ಸಮೂಹ ಒಂದು ಸ ಒಂದು ಸಂಘವನ್ನು ಮಾಡ್ಕೊಂಡು ಮಾಡ್ತಿರ್ತೀರಿ ಅಂತ ಅಂದರೆ ನೀವೇನು ಮಾಡಬೇಕು ಅಂದರೆ, ಪಂಚಾಮೃತ ಅಂತ ಸಿಗುತ್ತೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು, ಎಳನೀರು, ಅದರ ಡ್ರೈ ಫ್ರೂಟ್ಸ್ಗಳು ಎಲ್ಲವೂ ಹಾಕಿ ಅದನ್ನು ಮಿಶ್ರಣವನ್ನು ಮಾಡಿಕೊಂಡ್ರೆ ಅದು ಪಂಚಾಮೃತ. ನಾವು ಅರ್ಚಕರು ಬಂದರೆ ಅದನ್ನು ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ತೀವಿ. ನೀವೇ ಮಾಡ್ಕೊಳ್ಳೋದ್ರಿಂದ ಇದೆಲ್ಲವೂ ಮಿಶ್ರಣವನ್ನು ಮಾಡಿಕೊಂಡು ಒಂದು ಹೂದಲ್ಲಿ ಆ ಮೂರ್ತಿಗೆ ಅದನ್ನು ಪ್ರೋಕ್ಷಣೆಯನ್ನು ಮಾಡಬೇಕು. ಅಂದರೆ ಇದು ಪಂಚಾಮೃತ ಅಭಿಷೇಕ ನಿನಗೆ ಮಾಡ್ತಿದ್ದೀವಿ ಅಂತ ಪ್ರೋಕ್ಷಣೆಯನ್ನು ಮಾಡಬೇಕು. ಅನ್ ಅನಂತರದಲ್ಲಿ ಶುದ್ಧೋದಕವನ್ನು, ಅಂದರೆ ನೀರನ್ನು ಇಟ್ಕೊಂಡು ಪ್ರೋಕ್ಷಣೆಯನ್ನು ಮಾಡಬೇಕು. ಆಮೇಲೆ ಗಂಧವನ್ನಿಡಿ. ವಿನಾಯಕನಿಗೆ ಅತ್ಯಂತ ಪ್ರಿಯವಾದಂಥದ್ದು ಗಂಧ. ವಿಭೂತಿಯನ್ನು ಇಡ್ತೀರೋ ಅದು ಬೇರೆ ಪ್ರಶ್ನೆ, ಆದರೆ ಗಂಧವನ್ನು ಇಡಬೇಕು. ಯಾಕೆ ಅಂತ ಗೊತ್ತಾ ನಿಮಗೆ ಗಂಧವನ್ನು ಏನಕ್ಕೆ ಇಡಬೇಕು ಗೊತ್ತಾ? ವಿನಾಯಕ ಒಮ್ಮೆ ಒಬ್ಬ ರಾಕ್ಷಸನನ್ನು ಸಂಹಾರವನ್ನು ಮಾಡಬೇಕಾಗ್ತದೆ.
ಯಾಕೆ ಅಂದರೆ ಇಡೀ ದೇವಾನು ದೇವತೆಗಳಿಗೆ ಅತ್ಯಂತ ಭಯಾನಕವಾದಂಥ ಒಬ್ಬ ರಾಕ್ಷಸ ಎಲ್ಲರನ್ನೂ ಎದುರಿಸಿ ಬೆದರಿಸಿ ಎಲ್ಲರಿಗೂ ಬಹಳ ಚಿತ್ರಹಿಂಸೆಗಳನ್ನು ಕೊಡ್ತಿರ್ತಾನೆ. ಅವನನ್ನು ಸಂಹಾರವನ್ನು ಮಾಡಲಿಕ್ಕೆ ಯಾರಿಂದಲೂ ಆಗ್ತಾ ಇರಲ್ಲ. ಯಾಕೆ ಅಂತ ಅಂದರೆ ಅವನು ಅವನು ಉಷ್ಣಾಂಶ ಜಾಸ್ತಿ ಇರುತ್ತೆ ಅವನಿಗೆ. ಅವನು ತನ್ನ ಬಾಯಿಗಳಿಂದ ಬೆಂಕಿಯ ಹುಂಡೆಗಳನ್ನು, ಬೆಂಕಿಯನ್ನು ಉಗುಳ್ತಾ ಇರ್ತಾನೆ. ಬೆಂಕಿಯನ್ನು ಉಗುಳಿ ಎದುರುಗಡೆ ಯಾರೇ ಬಂದರೂ ಅವ್ರನ್ನ ಸುಟ್ಟು ಸುಟ್ಟಾಕ್ತಾ ಇರ್ತಾನೆ. ಕೊನೆಗೆ ಇಂದ್ರ ಚಂದ್ರನೂ ಸಹ ಅವನನ್ನು ಮುಂದೆ ಎದುರ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ಸಹ ವಿನಾಯಕನನ್ನು ಪ್ರಾರ್ಥನೆ ಮಾಡಿಕೊಂಡಾಗ ಏನು ಮಾಡ್ತಾನೆ ವಿನಾಯಕ? ದೊಡ್ಡದಾದಂತಹ ದೇಹವನ್ನು ಪಡ್ಕೊಳ್ತಾನೆ. ಅಭೋ ದೊಡ್ಡದಾದಂತಹ ಒಂದು ಆಕಾರವನ್ನು ತಳ್ಕೊಂಡು ಆ ರಾಕ್ಷಸನನ್ನು ಅವನು ನುಂಗೇ ಬಿಡ್ತಾನೆ. ಗಣಪತಿಯೇ ಆ ರಾಕ್ಷಸನನ್ನು ನುಂಗ್ಬಿಡ್ತಾನೆ. ಯಾವಾಗ ಬೆಂಕಿ ಉಗುಳುವಂತಹ ರಾಕ್ಷಸನೇ ನುಂಗ್ಬಿಡ್ತಾನೆ, ಅವನ ದೇಹವೆಲ್ಲವೂ ಸಹ ದೊಡ್ಡ ಮಟ್ಟದ ಉಷ್ಣಾಂಶ ಜಾಸ್ತಿಯಾಗಿ ಮೈ ಕೈಗಳಲ್ಲೆಲ್ಲವೂ ಸಹ ಬೊಬ್ಬೆಗಳು ಎಲ್ಲವೂ ಆವರಿಸ್ಕೊಳ್ಳೋಕ್ಕೆ ಆರಂಭವಾಗ್ಬಿಡುತ್ತೆ. ಆವಾಗ ಪರಮೇಶ್ವರ ಹೇಳ್ತಾರೆ, ಈ ಈತನಿಗೆ ದೇಹ ತಣ್ಣಗಾಗಬೇಕು ಅಂತಂದರೆ, ಅವನೆಲ್ಲುವಂಥ ಉಷ್ಣಾಂಶವೆಲ್ಲವೂ ಕಡಿಮೆ ಆಗಬೇಕು ಅಂತ ಅಂದರೆ ನೀವೇನು ಮಾಡಬೇಕು ಅಂತ ಅಂದರೆ ಗಂಧವನ್ನು ಹಚ್ಚಿ ಅವನಿಗೆ. ಗಂಧವನ್ನು ಹಚ್ಚಿದಾಗ ನಿಮಗೆ ಆ ಉಷ್ಣಾಂಶವನ್ನೆಲ್ಲವೂ ಅದು ಗಂಧ ಹೀರ್ಕೊಳ್ಳುತ್ತೆ. ಆಗೇನು ಮಾಡ್ತಾರೆ, ಅತ್ಯಂತ ಪ್ರಿಯವಾಗಿರುವಂತಹ ವಿನಾಯಕನಿಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು ಯಾವುದು? ಗರಿಕೆ ಪತ್ರೆ. ಆ ಗರಿಕೆ ಪತ್ರೆಯಲ್ಲಿ ಗಂಧವನ್ನು ಅದ್ದಿ ಆ ವಿನಾಯಕನ ದೇಹಕ್ಕೆಲ್ಲವೂ ಲೇಪನವನ್ನು ಮಾಡಿದಾಗ ಅವನ ಎಲ್ಲ ಉಷ್ಣಾಂಶಗಳು ಕಡಿಮೆಯಾಗಿ ಆ ಗಂಧ ಅವನನ್ನು ಸಂರಕ್ಷಣೆಯನ್ನು ಮಾಡುತ್ತೆ. ಆ ರಾಕ್ಷಸ ಆ ದೇಹದಲ್ಲಿಯೇ ಸತ್ತೋಗ್ತಾನೆ. ಅವತ್ತನದಲ್ಲಿ ವಿನಾಯಕವನನ್ನು ವಿಸರ್ಜನೆ ಮಾಡಿ ಲೋಕಕ್ಕಿರುವಂಥ ಕಂಟಕವನ್ನು ಅದನ್ನು ಪರಿಹಾರವನ್ನು ಮಾಡ್ತಾನೆ. ಆಗಿನಿಂದ ವಿನಾಯಕನಿಗೆ ಗಂಧ ಅತ್ಯಂತ ಪ್ರಿಯವಾಗಿರುವಂತಹ ಒಂದು ಗಂಧವಾಗುತ್ತೆ. ಅದನ್ನು ಹಚ್ಚಬೇಕಾಗ್ತದೆ. ಗರಿಕೆ ಪತ್ರೆ ಏನಕ್ಕೆ ಇಡಬೇಕು? ವಿನಾಯಕನಿಗೆ ಗರಿಕೆ ಪತ್ರೆ ಇಡಬೇಕಾದ್ರೆ ಒಂದು ಬೆನಕವನ್ನು ಮಾಡಿಕೊಳ್ಬೇಕು. ಬೆನಕನನ್ನು ಮಾಡಿಕೊಂಡು ಬೆನಕನ ಶಿರಸ್ಸಿನ ಮೇಲೆ ಗರಿಕೆಯನ್ನು ಇಡಬೇಕು. ಇದು ಎಲ್ಲೇ ಗಣೇಶನ ಕೂರಿಸಿ, ನೀವು ಮನೆಯಲ್ಲಿ ಕೂರಿಸಿ, ಹೊರಗಡೆ ಕೂರಿಸಿದ್ರು ಮಾಡಬೇಕು.